ಕಿರು ಮೃಗಾಲಯದಲ್ಲಿ ಮೂವತ್ತೊಂದು ಕೃಷ್ಣ ಮೃಗಗಳು ಸಾವು ಪ್ರಕರಣ. ಮೃಗಾಲಯದ ಸುತ್ತಲಿನ ಗ್ರಾಮಗಳಲ್ಲಿ ಅಲರ್ಟ್ ಮಾಡಲಾಗಿದೆ. ಬೂರಿತರಾಮನಹಟ್ಟಿ ಗ್ರಾಮದಲ್ಲಿರುವಂತಹ ಮೃಗಾಲಯ ಇದು. ಗ್ರಾಮದಲ್ಲೂ ಗಳಲೆ ರೋಗ ಹರಡಬಹುದಾದ ಸಾಧ್ಯತೆ ಇದೆ. ಪಶುಪಾಲನೆ ಇಲಾಖೆ ಉಪನಿರ್ದೇಶಕರಿಗೆ ಪತ್ರ ಬರೆಯಲಾಗಿದೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಪತ್ರ ಬರೆದಿದ್ದಾರೆ. ಸಸ್ಯ ಆಹಾರ ಪ್ರಾಣಿಗಳಿಗೆ ಗಳಲೆ ರೋಗ ಹರಡುವಂತ ಭೀತಿ ಇದೆ. ಪ್ರಾಣಿಗಳನ್ನ ಸಾಕಿರುವವರ ಎಚ್ಚರಿಕೆಯಿಂದ ಇರಬೇಕು ಅನ್ನುವಂಥ ಸೂಚನೆಯನ್ನ ನೀಡಲಾಗಿದೆ. ನೋಡಿ, ಈ ಭಾಗದಲ್ಲಿ ಗಳಲೆ ರೋಗದಿಂದ ಈಗಾಗಲೇ ಅನೇಕ ಕೃಷ್ಣ ಮೃಗಗಳು ಸಾವನ್ನಪ್ಪಿರೋದು. ಸಹಜವಾಗಿ ಒಂದು ಪ್ರಶ್ನೆ ಇತ್ತು, ಇದು ಸ್ಪ್ರೆಡ್ ಆಗುತ್ತಾ, ಅಂದರೆ ಹರಡುತ್ತಾ, ಮನುಷ್ಯರಿಗೂ ಏನಾದರೂ ಬರುತ್ತಾ ಅಥವಾ ಪ್ರಾಣಿಗಳಿಗೂ ಕೂಡ ಬರಬಹುದಾ ಅಂತ. ನಿನ್ನೆನೇ ಈ ಪ್ರಧ ಪ್ರದೇಶವನ್ನು ಐಸೋಲೇಟ್ ಮಾಡಲಾಗಿತ್ತು, ನಿರ್ಬಂಧ ಹೇರಲಾಗಿತ್ತು, ಯಾರು ಕೂಡ ಹೋಗೋ ಹಾಗಿಲ್ಲ ಅಂತ. ಅಧಿಕಾರಿಗಳು ಹೋಗೋದಿರೂ ಕೂಡ ಮಾಸ್ಕ್ ಧರಿಸಿಯೇ ಹೋಗಬೇಕು ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ನೀಡಲಾಗಿತ್ತು. ಸದ್ಯ ಇದೀಗ ಅರಣ್ಯ ಇಲಾಖೆಯಿಂದ ಒಂದು ಪತ್ರ ಬರೆದಿದ್ದಾರೆ. ಈ ಭಾಗದಲ್ಲಿ ಪ್ರಾಣಿಗಳನ್ನು ಸಾಕ್ತಾ ಇರೋರು, ಅದು ಹಸು, ದನಕರುಗಳು, ಜಾನುವಾರುಗಳು, ಈ ಥರ ನಾಯಿ, ಬೆಕ್ಕು ಯಾರೇ ಆಗಿರ್ಬೋದು, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ ಅನ್ನುವಂಥ ಸೂಚನೆಯನ್ನು ನೀಡಿದ್ದಾರೆ. ಈಗಾಗಲೇ ಈ ಮೃತಪಟ್ಟಿರುವಂಥ ಈ ಪ್ರಾಣಿಗಳ ದೇಹವನ್ನು ಲ್ಯಾಬ್ಗೆ ಕಳಿಸಲಾಗಿದೆ. ಅಂದರೆ ಚೆಕ್ ಮಾಡಬೇಕಾಗತ್ತೆ ಅಲ್ವಾ, ಏನು, ಹೇಗೆ, ಯಾವ ಕಾರಣಕ್ಕೆ ಬರುತ್ತೆ, ಯಾವ ರೀತಿಯಾಗಿ ಸ್ಪ್ರೆಡ್ ಆಗುತ್ತೆ, ಯಾವ ಸಂದರ್ಭದಲ್ಲಿ ಬರುತ್ತೆ, ಇದರ ತೀವ್ರತೆ ಹೇಗಿರುತ್ತೆ ಅಂತ. ಸೊ ಹಾಗಾಗಿ ಈ ಕೃಷ್ಣ ಮೃಗಗಳ ದೇಹದ ಭಾಗವನ್ನು ಲ್ಯಾಬಿಗೆ ಕಳಿಸಲಾಗಿದೆ. ಆದರೆ ಸದ್ಯಕ್ಕೆ ಎಚ್ಚರಿಕೆ ವಹಿಸ್ತಾ ಇರೋದು, ಬೇರೆ ಸ್ಪ್ರೆಡ್ ಆಗೋದು ಬೇಡ ಅನ್ನುವಂಥ ಹಿನ್ನೆಲೆಯಲ್ಲಿ ಎಚ್ಚರಿಕೆಯನ್ನು ವಹಿಸುವಂತೆಯೇ ಈ ಒಂದು ಪತ್ರವನ್ನು ಬರೆಯಲಾಗಿದೆ.